ಏನು ಇವರು ವಾರಕ್ಕೊಮ್ಮೆ ನನಗೆ ಮುಖವನ್ನು ತೋರಿಸುವ ನನ್ನ ಪ್ರಿಯತಮ ಎಷ್ಟು ಸಮಯ ಕಳೆದರೂ ಇನ್ನೂ ಬರಲೇ ಇಲ್ಲ. ಛೇ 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 ಛೇ, ಬಹುಶಃ ನನ್ನ ಏನಾದರೂ ಮರೆತಿರಬಹುದಾ? ಇಲ್ಲ ಇಲ್ಲ, ಪ್ರಣಯದಲ್ಲಿ ಬೆಳೆದಿರುವ ಈ ನಮ್ಮ ಪ್ರೀತಿಯನ್ನು ಶಾಶ್ವತವಾಗಿ ಇರಲಿ ಎಂದು ಆ ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಹೌದು, ಇಷ್ಟು ಸಮಯ ಕಳೆದ್ರು ಇನ್ನೂ ಏಕೆ ಬರಲಿಲ್ಲ ಇವರು? ಓಹೋ, ಮುಂದಿನ ವಾರ ಭೇಟಿ ಆದ್ರಾಯ್ತು, ನೋಡೋಣ.
ಹಲೋ ಮಧುರ.
ಹೋಗಿ, ನೀವು ನನ್ನ ಜೊತೆ ಮಾತನಾಡಬೇಡಿ.
ಮಧುರ, ನಾನು ತುಂಬಾ ಬೇಗನೆ ಬರಬೇಕಂತ ತುಂಬಾ ಅವಸರ ಪಟ್ಟೆ. ಆದರೆ ಅನಿವಾರ್ಯ ಕಾರಣಗಳಿಂದ ಬರುವುದು ಸ್ವಲ್ಪ ತಡವಾಯಿತು. ಈ ನಿನ್ನ ಮಲ್ಲಿಗೆ ಹೂವಿನಂತ ನಿನ್ನ ಮನಸ್ಸು ಬೇಜಾರಾಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇನ್ನು ಆ ಥರ ಆಗದಂತೆ ನೋಡಿಕೊಳ್ಳುವ ಹೊಣೆ ನನಗಿರಲಿ.
ನೋಡಿ, ನೀವು ನನ್ನ ಜೊತೆ ಮಾತನಾಡಬೇಡಿ. ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ರೆ ನೀವು ಇಷ್ಟು ಲೇಟಾಗಿ ಬರ್ತಿರ್ಲಿಲ್ಲ.
ಮಧು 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 ಮಧು, ನಿನ್ನ ಭಾವನೆ ತಪ್ಪಾಗಿದೆ. ಮಧುರವಾಗಿ ನಿನ್ನ ಕೂಗುವ ಕೋಗಿಲೆಯ ಕಂಠ ಕಟುಕನ ಕಿವಿಗೆ ಕೂಡ ತಂಪಾದ ಜಾಗದಲ್ಲಿ ಇಂಪಾಗಿ ಕೇಳುವುದು. ಆ ರವಿಯ ಕೆಂಬನದ ಕಿರಣಗಳು ಅಲೆಯಲೆಯಾಗಿ ಹರಿಯುವ ನದಿಯ ಮೇಲೆ ಬಿದ್ದಾಗ ಅದು ಆ ಕಲೆಗಾರನ ದೃಷ್ಟಿಯಲ್ಲಿ ಸಿರಿ ಸೌಂದರ್ಯ ಹೊಂದುವುದು. ಪ್ರಾಣಕ್ಕಿಂತ ಪ್ರೀತಿಯೇ ಪ್ರಾಮುಖ್ಯವೆಂದು ತಿಳಿದ ನಿನ್ನಂಥ ಪ್ರಿಯತಮಳ ಅಂತರಂಗದಿಂದ ಒಂದೊಂದು ಪುಟಿಯುವ ಮಾತುಗಳು ಈ ಪ್ರಿಯತಮನ ಎದೆಯಲ್ಲಿ ಕಾಣಿಸಿಕೊಳ್ಳುತ್ತವೆ. ಮಧುರ, ಒಂದು ದಿನ ನಿನ್ನನ್ನು ನೆನೆಸದೆ ಹೋದರೆ ಅದು ನಾನು ನಿಶಕ್ತನಾಗುತ್ತೇನೆ. ಇಷ್ಟರ ಮೇಲೆ ಅರ್ಥ ಮಾಡಿಕೊ ಈ ಕಾಳಿಂಗರಾಯನ ಪ್ರೀತಿ ಪ್ರೇಮ ಎಷ್ಟರ ಮಟ್ಟಿಗಿದೆ ಅನ್ನೋದು.
ಆಹಾ, ನಾನು ಅಷ್ಟೇ ಕಾಳಿಂಗರ. ರಕ್ಕೆ ಬಲಿತ ಹಕ್ಕಿಯಂತೆ ಆಕಾಶದಲ್ಲಿ ಹಾರಾಡುವ ಆಸೆಯನ್ನು ಹೊತ್ತಂತೆ. ಆದರೆ ನದಿಯ ಸಾಗರದಲ್ಲಿ ಅಲೆ ನಿಂತಿರುವಾಗ, ಆಸೆಗಳನ್ನು ಹೊತ್ತು ನಿಂತಿರುವಾಗ ನಿನ್ನ ಬದುಕಿನಲ್ಲಿ ಹಕ್ಕಿಯಂತೆ ಹಾರಾಡಬೇಕೆಂಬ ಹಂಬಲ ಹೊತ್ತವಳು ನಾನು. ಅಂದಾಗ ಈ ನಿಮ್ಮ ಪ್ರೀತಿಯೇ ಉಸಿರು, ನೀವು ನನಗೆ ಸ್ಫೂರ್ತಿಯಾಗಿರುವಾಗ ನೀವೇ ನನ್ನ ಉಸಿರು, ನೀವೇ ನನ್ನ ಸ್ಫೂರ್ತಿ, ನೀವೇ ನನ್ನ ಪಾಲಿನ ದೇವರು ಅಂದಾಗ ದಯವಿಟ್ಟು ಈ ಮೊದಲನ್ನ ಮಾತ್ರ ಮರೆಯಬೇಡಿ.
ನಿನ್ನನ್ನು ಮರೆಯಲು ಸಾಧ್ಯವೇ ಇಲ್ಲ ಮಧುರ. ಒಂದು ವೇಳೆ ನಿನ್ನನ್ನು ಮರೆತು ಬದುಕಿದರೆ ಬರಗಾಲಿನಿಂದ ಮುಳ್ಳಿನಲ್ಲಿ ನಡೆದಂತಾಗುತ್ತದೆ. ಅಂತ ರೂಪಸಿ ನೀನು. ಅಂತ ಬದುಕಿದರೆ ನಿನ್ನೊಂದಿಗೆ ಬದುಕಬೇಕಂತ ದೃಢ ನಿರ್ಧಾರ ಮಾಡಿದ್ದೇನೆ. ಸತ್ತರೆ ನಿನ್ನೊಂದಿಗೆ ಸಾಯಬೇಕಂತ ಸಂಕಲ್ಪ ಮಾಡಿದ್ದೇನೆ.
ದಯವಿಟ್ಟು ಅಂತ ಮಾತುಗಳನ್ನ ಆಡಬೇಡಿ ಕಾಳಿಂಗ.
ಯಾಕಂದ್ರೆ ನಿಮ್ಮಂತ ಪುಣ್ಯೋತ್ತರನ್ನು ಪಡೆಯಬೇಕಾದ್ರೆ ನಾವು ಯಾವ ಭಾಗ್ಯವನ್ನು ಪಡೆದುಕೊಂಡು ಬಂದಿದ್ದೇನೆಂದು ನಾನು ತಿಳಿದುಕೊಂಡಿದ್ದೇನೆ. ನೋಡಿ, ಎಷ್ಟಾದರೂ ನಾನು ಯಾವಾಗಲೂ ಏಳೇಳು ಜನ್ಮದಲ್ಲಿ ನಾನೇ ನಿಮ್ಮ ಹೆಂಡತಿಯಾಗಿ ಬರಲಿ ಎಂದು ಆ ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಆದಷ್ಟು ಬೇಗ ನಾವಿಬ್ಬರು ಮದುವೆ ಆಗೋದು ಉತ್ತಮ ಅಂತ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ.
ಆ ಸಮಯ ಒದಗಿ ಬರಲಿ ಅಂತ ನಾನು ಕಾಯ್ತಾ ಇದ್ದೇನೆ ಮಧುರ. ಆದರೆ ಅದು ಅನಿವಾರ್ಯ ಕಾರಣಗಳಿಂದ ಹಾಗೇ ಮುಂದೂಡ್ತಾ ಇದೆ. ನಾವಿಬ್ಬರು ಒಟ್ಟಿಗೆ ಕುಳಿತ ವಿಚಾರ ಮಾಡೋಣ.
ನೋಡಿ ಕಳಿಂಗ, ನಾಳೆ ನಾವು ಮದುವೆ ಆದ ನಂತರ ಮೊದಲನೇ ನಿಮ್ಮ ಹೆಂಡತಿ ನಮಗೆ ತಕರಾರ ಮಾಡಬಾರದು. ಒಂದು ವೇಳೆ ಅವಳಿಂದ ನಮಗೆ ಯಾವುದು ತೊಂದರೆ ಬರಬಾರ್ದೆಂದು ಈಗಾಗಲೇ ಅವಳ ಬಗ್ಗೆ ಕಾಳಜಿ ವಹಿಸು ಅಂತ ಹೇಳ್ತಾ ಇದ್ದೀನಿ.
ಅದರ ಬಗ್ಗೆ ನೀನು ಭಯಪಡುವ ಕಾರಣವಿಲ್ಲ ಮಧುರ. ನನ್ನ ಮೊದಲನೇ ಹೆಂಡತಿ ಈಗ ತಕರಾರು ಮುಗಿದ ಹೋದ ಅಧ್ಯಾಯ. ಅವಳಿಗೆ ಬರ್ತಕ್ಕಂಥ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಬಿಟ್ಟಿದ್ದೇನೆ. ಈಗ ಅವಳು ಎಂದೋ ನನ್ನ ಪಾಲಿಗೆ ಸತ್ತು ಹೋಗಿದ್ದಾಳೆ. ಈಗ ಈ ನಿನ್ನ ಪ್ರೀತಿ ಪ್ರೇಮ ನನ್ನ ಬಾಳಿನ ಕಂಬಗಳು. ಅದಕ್ಕೋಸ್ಕರ ಪ್ರತಿ ವಾರಕ್ಕೊಮ್ಮೆ ಬೆಂಗಳೂರಿಗೆ ಬರ್ತಾ ಇದ್ದೇನೆ.
ನೋಡಿ, ಎಷ್ಟು ಸಲ ನೀವು ಬೆಂಗಳೂರಿಗೆ ಬಂದ್ರು ಭೇಟಿ ಆಗಿದೆ, ಮತ್ತೆ ಮರಳಿ ಊರಿಗೆ ಹೋಗ್ತೀರಾ? ಯಾಕೆ ಒಂದು ಸಲವಾದ್ರೂ ನಿಮ್ಮ ಊರು ಯಾವ್ದಂತ ಹೇಳೇ ಇಲ್ಲ, ನಿಮ್ಮ ಊರ ಹೆಸರು ಏನಂತ ಹೇಳಿಲ್ಲ, ಯಾಕೆ ಅಂತ?
ನನ್ನ ಸ್ವಂತ ಊರು ಯಾವುದು ಅಂತ ನಿನಗೆ ತಿಳಿಸಿಕೊಳ್ಳಬಹುದಾಗಿತ್ತು. ಆದರೆ ನಮ್ಮಿಬ್ಬರ ಪ್ರೀತಿ ವಿಷಯ ನಿಮ್ಮ ಅಣ್ಣ ಅತ್ತಿಗೆಗೆ ಗೊತ್ತಾದರೆ ನಾಳೆ ನಮ್ಮ ಮದುವೆಗೆ ಅಡ್ಡಪಡಿಸಬಹುದು ಅಂತ ನನ್ನ ಅಭಿಪ್ರಾಯ.
ಓ, ಯಾಕೆ?
ಯಾಕೆಂದರೆ ಹೆಂಡತಿ ಇರುವಾಗ ಮತ್ತೊಂದು ಮದುವೆಯಾಗುವುದು ನನ್ನ ತಪ್ಪು. ಆದರೆ ನನ್ನ ನಿನ್ನ ಪ್ರೀತಿ ಪ್ರೇಮದ ಯಾವ ರೀತಿಯಾಗಿ ಇದೆ ಅಂತ ನಿಮ್ಮ ಅಣ್ಣ ಅತ್ತಿಗೆಗೆ ಗೊತ್ತಿಲ್ಲ. ಆದರೆ ನಾಳೆ ನಮ್ಮಿಬ್ಬರು ಕದ್ದು ಮುಚ್ಚಿ ಮದುವೆಯಾಗಿ ಬಿಟ್ಟರೆ ಅದನ್ನು ಮುಚ್ಚಿಕೊಳ್ಳಬಹುದಂತ ನನ್ನ ಉಪಾಯ.
ಹಾ, ಅದೇ ನಿಮ್ಮ ಉಪಾಯದಲ್ಲಿ ನನಗೆ ಅಪಾಯ ಮಾಡದಲೆಂದು ನನಗೆ ಮಾತು ಕೊಡಿ.
ಹೆತ್ತವರ ಮೇಲೆ ಆಣೆ ಮಾಡಿ ಹೇಳಿ ಮಧುರ, ಮದುವೆಯಾದ ಕ್ಷಣದಲ್ಲೇ ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗಿ ನಿನ್ನನ್ನು ರಾಣಿ ಮಹಾರಾಣಿ ತರ ನೋಡಿಕೊಳ್ಳುತ್ತೇನೆ ಅಂತ ಭರವಸೆ ನೀಡುತ್ತೇನೆ. ಈ ಮಾತು ದೇವರಾಣಿಗೂ ಸತ್ಯ.
ಹಾ ಹಾ ರೀ ರೀ, ನಿಜವಾಗ್ಲೂ ನಿಮ್ಮ ಮಾತಿನ ಮೇಲೆ ನನಗೆ ನಂಬಿಕೆ ಇದೆ ರೀ. ನಾವು ಮದುವೆ ಆಗುವ ಈ ಕೋರ್ಟಿನಲ್ಲಿ ನಮ್ಮ ಅಣ್ಣ ಅತ್ತಿಗೆಯರಿಗೆ ತಿಳಿಸಿ ಅಲ್ಲೇ ಕಾಣುವಿರಂತೆ. ಯಾಕಂದ್ರೆ ನನ್ನ ಅಣ್ಣ ಅತ್ತಿಗೆಯರಂದ್ರೆ ನನ್ನ ಪಾಲಿಗೆ ದೇವರೇ ಇದ್ದ ಹಾಗೆ. ಅದಕ್ಕಾಗಿ ಅವರಿಗೆ ಈ ವಿಷಯವನ್ನು ತಿಳಿಸಬೇಕೆಂದು ನಾನು ತಿಳಿಸಿ ಬರುತ್ತೇನೆ.
ವರ ಯಾರೆಂದು ಕೇಳಿದರೆ ಏನು ಹೇಳುವೆ?
ಆಹಾ, ಅವರು ಬೆಂಗಳೂರಿನಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಕರೆಕ್ಟ್ ಮಧುರ. ಆದರೆ ನಿಮ್ಮ ಅತ್ತಿಗೆ ನಿಮ್ಮಣ್ಣ ಯಾವ ಊರಿನಲ್ಲಿರುತ್ತಾರೆ?
ನಮ್ಮೂರಿನಲ್ಲೇ ಇದ್ದಾರೆ.
ನಿಮ್ಮೂರಂದ್ರೆ ಯಾವ ಊರು?
ನಮ್ಮೂರ? ಆಹಾ, ನೋಡಿ, ಸ್ವಂತ ನಿಮ್ಮ ಊರು ಯಾವ್ದಂತ ನೀವು ಹೇಳಿಲ್ಲ. ಅಂದ ಹಾಗೆ ನಮ್ಮ ಸ್ವಂತ ಊರಂತ ನಾನೇಕೆ ಹೇಳ್ಬೇಕ್ರಿ? ಇದೆಲ್ಲ ಮದುವೆ ಆದರ ವಿಷಯದಲ್ಲಿ ನಮ್ಮ ಊರು ಯಾವುದು, ನಿಮ್ಮ ಊರು ಯಾವುದು ಅಂತ ಅಲ್ಲೇ ತಿಳಿಯುತ್ತಿದೆ. ನೀವೇಕೆ ಅದರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ?
ನಮ್ಮಿಬ್ಬರಿಗೂ ಅದು ಗೊತ್ತಿರಬೇಕಲ್ಲ, ನಾನ್ಯಾರು ನೀನ್ಯಾರು ಅಂತ.
ನಾನು ನಿಮ್ಮ ಹೃದಯದ ರಾಣಿಯಾಗಿರುವಾಗ ನೀವು ನನ್ನ ಪಾಲಿನ ದೇವರು. ಯಾರೇ ಆಗಲಿ ಅಂತ ಸಾಗರದಲ್ಲಿ ಸ್ಫೂರ್ತಿ ನೀವೇ ಆಗಿರುವಾಗ, ನಿಮ್ಮ ಪ್ರತಿಬಿಂಬವೇ ನನ್ನನ್ನು ಇರುವಾಗ, ಸತಿಪತಿಗಳಾಗಿ ನವ ದಂಪತಿಗಳಾಗಿ ನಾವು ಕುಳಿತಿದ್ದೇವೆ. ಅಂದ ಹಾಗೆ ಹರಿಯುವ ಸಾಗರದಲ್ಲಿ ದಡ ಸೇರಬೇಕಾದರೆ ನಾವು ನವ ದಂಪತಿಗಳಾಗಿ ಸಂಸಾರದಲ್ಲಿ ಸ್ವರ್ಗದಲ್ಲಿ ನಾವು ಸೇರ್ತಾ ಇದ್ದೀವಿ. ಇಷ್ಟಾಗಿ ಹತ್ರ ಪಡ್ತಾ ಇದ್ದೀರಾ ನೀವು?
ಮಧುರ, ಬದುಕಿದರೆ ನಿನ್ನಂತ ಸಂಗಾತಿ ಸತಿಯಾಗಿ ಬಂದರೆ ಸ್ವರ್ಗ ಕೂಡ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣಬಹುದು. ಅಂತ ರಂಬೆ ನೀನು, ಅಂತ ರೂಪಸಿ ನೀನು, ಅಂತ ಗುಣ ಹೊಂದಿರುವಳು ನೀನು.
ಹೌದಾ? ಆ ಹಾ ಹಾ
ನಿನ್ನನ್ನು ಹೆಂಡತಿಯನ್ನಾಗಿ ಪಡೆಯಬೇಕಾದರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿರಬೇಕು.
ಹಾ ಹೌದೇ ನನ್ನ ರಾಜ, ಹಾಗೆಲ್ಲ ನೀವು ಮಾತನಾಡಬೇಡಿ. ಹೀಗೆ ಮಾತನಾಡ್ತಾ ನಿಂತರೆ ಆ ಕವಿಗಳಂತೆ ನಾನೇನು ರಂಬಿನೂ ಅಲ್ಲ, ಊರ್ವಶಿನೂ ಅಲ್ಲ.
ಮಧು, ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಅವರೆಲ್ಲ ಈ ನಿನ್ನ ರೂಪದ ಮುಂದೆ ತೃಣ ಸಮಾನ. ನಿನ್ನನ್ನು ಈ ಸೌಂದರ್ಯವನ್ನು ಸೃಷ್ಟಿ ಮಾಡಿದ ಬ್ರಹ್ಮ ಬಲು ಬುದ್ಧಿಯಿಂದ ತಿದ್ದಿ ನಿನ್ನನ್ನು ಈ ಭೂಮಿಗೆ ಕಳಿಸಿದ್ದಾನೆ.
ಓಹೋ,
ಅದು ಈ ಕಾಳಿಂಗನ ಕೈಗೆ ಸಿಗಬೇಕಾದ್ರೆ ನಿನ್ನ ಪುಣ್ಯವೋ ನನ್ನ ಭಾಗ್ಯವೋ ಅದೆಲ್ಲ ದೇವರಿಗೆ ಗೊತ್ತು.
ಏನ್ರಿ ಅತಿ ಆಯ್ತು ನಿಮ್ಮ ತುಂಟಾಟವನ್ನು ನಡೆಸ್ತಾ ಇದ್ದೀರಾ. ನನಗೆ ಈ ರೀತಿ ಮಾತನಾಡಿದ್ರೆ ತುಂಬಾ ನಾಚಿಕೆ ಆಗುತ್ತೆ.
ಮಧು, ಈ ನಿನ್ನ ನಾಚಿದಷ್ಟು ಅದರ ಬಗ್ಗೆ ಕವಿಗಾರ ಒಂದು ನುಡಿಯನ್ನು ಬಹಳ ಚೆಂದಾಗಿ ವರ್ಣಿಸಿದ್ದಾನೆ. ಹೌದು. ಮೋಡಗಳ ಜಡ ಬಿಚ್ಚಿ ಮೈದೊಳೆದು ಕುಳಿತಿಹಳು, ಬಯಲು ಭಾಮಿನಿ ಜಗದ ಒಡಿಲಿನಲ್ಲಿ. ಅದು ಮೋಡಗಳ ಜಡ ಬಿಚ್ಚಿ ಮೈದೊಳೆದು ಕುಳಿತಿಹಳು, ಬಯಲು ಭಾಮಿನಿ ಜಗದ ಒಡಿನಲ್ಲಿ.
ಆ
ನೀನು ನಾಚಷ್ಟು, ನೀನು ಮೌನ ತಾಳಿದಷ್ಟು ಸಿಂಗಾರದ ಶಿಲಿಯಾಗಿ ಕಾಣುವೆ ನನ್ನ ದೃಷ್ಟಿಯಲ್ಲಿ.
ಓಹೋ, ನಿಮ್ಮ ದೃಷ್ಟಿಯಲ್ಲಿ ಯಾರು ಹೇಗೆ ಕಾಣುತ್ತಾರೋ ಆ ಶಿವನಿಗೆ ಗೊತ್ತು.
ಹಾಗಾದರೆ ಇದರ ಸನ್ನಿವೇಶದಲ್ಲಿ ಒಂದು ನಿನ್ನ ಮುದ್ದಾದ ನೃತ್ಯವಾದಂತ ಒಂದು ನೃತ್ಯನಾಟ್ಯ.
ಹೌದೇ? ಆಯ್ತು ನನ್ನ ರಾಜ, ನಿಮ್ಮಿಷ್ಟನೇ ನನ್ನಿಷ್ಟ, ನಿಮ್ಮಿಷ್ಟದಂತೆ ನಾನು ಹಾಡಿ ಕುಣಿಯುತ್ತೇನೆ.
I love you.
ಪ್ರೇಯಸಿ
ಸೌಂದರ್ಯಕ್ಕೆ ಅನುರಾಗಕ್ಕೆ ಹಣ ಸೋತು ಹೋದೆ ಅಂದೆ, ಹಣ ಸೋತು ಹೋದೆ ಅಂದೆ. ಸೌಂದರ್ಯಕ್ಕೆ ಅನುರಾಗಕ್ಕೆ ಸೋತು ಹೋದೆ ಅಂದೆ, ಸೋತು ಹೋದೆ ಅಂದೆ ಪ್ರೇಯಸಿ. ಸೌಂದರ್ಯಕ್ಕೆ ಅನುರಾಗಕ್ಕೆ ಸೋತು ಹೋದೆ ಅಂದೆ, ಸೋತು ಹೋದೆ ಅಂದೆ. ಸೂರ್ಯನ ಕಣ್ಣಿನ ಬಣ್ಣವೇ ನಾಚಿದೆ ತನುವಿನ ಈ ಕಾಂತಿಗೆ. ಗಗನದ ಕಬ್ಬಿನ ಬಣ್ಣವೇ ಸೋತಿದೆ ಅಮಲದ ನಿನ್ನ ಅಗಲಕ್ಕೆ. ಲತೆಯು ಹಾಗೆ ಬಳಕೆ ನೀನು ಆದೆ, ಕುದಿಯುವಾಗ ಕಲುವಿನಿಂದ ನಾನು ಊರ್ವಶಿ ನಾಟ್ಯವು ಮರೆತಳು ನೊಂದು ಚೆಲುವೆ ನಿನಗೆ ಸಾಟಿ ಯಾರು ಎಂದು. ಸೌಂದರ್ಯಕ್ಕೆ ಅನುರಾಗಕ್ಕೆ
ಮಧುರ, ನಾನು ಬೆಂಗಳೂರಿಂದ ಬರಬೇಕಾದ್ರೆ ಇನ್ನೊಂದು 8 ದಿವಸ ಆಗ್ತದೆ.
ಏನ್ರಿ? ಹೌದಾ?
ಅಷ್ಟೊಮ್ಮೆ ಇನ್ನೊಮ್ಮೆ ನನ್ನನ್ನು ಮನತನಿಸಿ ಬಿಟ್ರೆ ಸಾಕಣ ಚಿನ್ನ.
ಹೌದೇನ ನರನ್ನ, ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ.
ಓಕೆ.
ಬಾಯ್. ಆದ್ರೂ ಹೋಗೋಣ.